ಸಾಕಷ್ಟು ಜನರಿಗೆ ಒಂದು ಗೊಂದಲ ಇದೆ. ಏನಪ್ಪಾ ಅಂದ್ರೆ ಕನ್ಫ್ಯೂಷನ್, ಲೋಕಾಯುಕ್ತರಂದ್ರೆ ಯಾರು, ಲೋಕಾಯುಕ್ತ ಅಂದ್ರೆ ಏನು, ಏನಂದ್ರೆ ಅವ್ರ ಅವ್ರ ಕೆಲಸ ನೇರವಾಗಿ ಬರೀ ರೇಡ್ ಮಾಡೋದಾ? ನಿಮ್ಮ ವಿಚಾರದಲ್ಲಿ ಲೋಕಾಯುಕ್ತರಂದ್ರೆ ಯಾರು ಸರ್? ನೀವು ಲೋಕಾಯುಕ್ತರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ರಾಜ್ಯದಲ್ಲಿ ಸಂಚಲನ ಉಂಟು ಮಾಡಿಸಿದ್ರಿ. ಅದು ಮೇಲಾಗಿ ಘಟಾನುಘಟಿ ನಾಯಕರನ್ನ ಜೈಲಿಗೆ ಕಳಿಸ್ತಿರ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಿದ್ರು. ಸೊ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪುರಾವೆಗಳನ್ನು ಕೂಡ ರಾಜ್ಯದ ಜನತೆ ಎದುರುಗಡೆ ಇಡ್ತಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ನಿಮ್ಗೆ ಸಾಕಷ್ಟು ಸಮಸ್ಯೆ ಕೂಡ ಆಗಿರ್ಬೋದಲ್ಲ ಸರ್? ಯಾಕಂತಂದ್ರೆ ವ್ಯವಸ್ಥೆಯ ವಿರುದ್ಧ ನೀವು ಕೆಲಸ ಮಾಡಿದಾಗ ಕಷ್ಟಗಳಾಗೋದು ಸಹಜ. ಸಾಕಷ್ಟು ಜನ ಅಧಿಕಾರಿಗಳು ಅಧಿಕಾರದಲ್ಲಿ ಇರ್ತಾರೆ ಸರ್. ಅವರಿಗೆ ಸಾಕಷ್ಟು ಅವಕಾಶಗಳು ಇರ್ತಾವೆ, ಏನೋ ಮಾಡಬಹುದು, ಸಮಾಜಕ್ಕೆ ಕೊಡುಗೆ ಕೊಡಬಹುದು. ಆದ್ರೆ ಸಾಕಷ್ಟು ಕುಂಟ ನೆಪಗಳನ್ನ ಹೇಳೋದ್ರಲ್ಲೇ ಸಮಯವನ್ನ ಕಳೀತಾರೆ. ಈ ವ್ಯವಸ್ಥೆನೇ ಹಾಗೆ ಇದೆ ರೀ, ನಾವ್ ಏನ್ ಮಾಡ್ಬೇಕ್ರಿ, ನಮ್ಗೆ ಆಗೋದಿಲ್ಲ, ಒಂದ್ ವೇಳೆ ನಾವು ವಿರುದ್ಧ ಮಾತಾಡಿದ್ರೆ ಅಥವಾ ವಿರುದ್ಧ ಕೆಲಸ ಮಾಡಿದ್ರೆ ನಮ್ಮನ್ನ ತೆಗೆದು ಬಿಸಾಕ್ತಾರ್ರಿ.
ಅವ್ರು ಹೇಳುದು ನಿಜ, ಅವ್ರು ಹೇಳುದು ನಿಜ. ಆದ್ರೆ ಅದಕ್ಕೆಲ್ಲ ಹೆದರಿ ತಲೆ ಬಾಗಿಸುವುದು ಸರಿಯಲ್ಲ ಅನ್ನೋದು ನನ್ನ ವಿಚಾರ.
ನೀವು ಕೆಲಸ ಮಾಡ್ಬೇಕಾದ್ರೆ ನನಗನ್ಸುತ್ತೆ ನಿಮ್ಗೂ ಕೂಡ ಬೆದರಿಕೆ ಕರೆಗಳು ಬಂದಿರಬಹುದು, ಪ್ರೆಷರ್ ಬಂದಿರಬಹುದು. ಅವೆಲ್ಲವನ್ನೂ ಯಾವ ರೀತಿ ನೀವು ಹ್ಯಾಂಡಲ್ ಮಾಡ್ತಾ ಇದ್ದೀರಿ? ನಿಮ್ಮ ದೃಷ್ಟಿಯಲ್ಲಿ ಯಶಸ್ಸು ಅಂದ್ರೆ ಏನು ಸರ್? ಮನುಷ್ಯನ ಯಶಸ್ಸು ಅಂದ್ರೆ ಏನು?
ನಮ್ಮ ಜವಾಬ್ದಾರಿಯನ್ನ ನಿಭಾಯಿಸುವುದು ಯಶಸ್ಸು ಅನ್ನೋದು ನನ್ನ ವಿಚಾರ.
ಸುಮಾರು ನನಗನ್ಸುತ್ತೆ ನಿಮ್ಗೆ 85 ವಯಸ್ಸು.
ಹೌದು.
ಇಷ್ಟೆಲ್ಲ ವರ್ಷಗಳಾದ ನಂತರ ನಿಮ್ಗೆ ಏನಾದ್ರೂ ಗಿಲ್ಟ್ ಆಗುತ್ತಾ? ಯಾಕಪ್ಪ ನಾನು ದುಡ್ಡು ಗಳಿಸ್ತಿಲ್ಲ, ದುಡ್ಡು ಗಳಿಸ್ಬೇಕಾಗಿತ್ತೇನು, ಆಯುಷ್ ಆರಾಮಿ ಜಿಂದಗಿ ನಡೆಸಬಹುದಿತ್ತೇನು, ನಾನು ಸತ್ಯದ ದಾರಿಯಲ್ಲಿ ಹೋಗಿ ತಪ್ಪು ಮಾಡಿದ್ದೇನೋ ಅಂತ ನಿಮ್ಗೆ ಅನ್ಸುತ್ತೆ ಯಾವಾಗಾದ್ರೂ? ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಿಮ್ಮೆಲ್ರಿಗೂ ಒಂದು ವಿಶೇಷವಾಗಿರ್ತಕ್ಕಂಥ ಸಂಚಿಕೆಗೆ ಸ್ವಾಗತವನ್ನ ಕೊಡ್ತಾನೆ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಈ ನಾಡು ಕಂಡಿರ್ತಕ್ಕಂಥ ಧೀಮಂತ ನಾಯಕರು, ನಿಷ್ಠೆಗೆ ಹೆಸರು ವಾಸಿಯಾಗಿರ್ತಕ್ಕಂಥ ನಿವೃತ್ತ ಲೋಕಾಯುಕ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಸಂತೋಷ್ ಹೆಗಡೆ ಅವರಿದ್ದಾರೆ. ಅವರಿಗೆ ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಸರ್ ನಮಸ್ಕಾರ.
ಸರ್.
ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ.
ನಿಮ್ಮ ಹೆಸರು ಕೇಳಿದ್ರೆ ಒಂಥರ ದೇಹದಲ್ಲಿ ಏನೋ ಸಂಚಲನವನ್ನು ಉಂಟು ಮಾಡಿದಾಗತ್ತೆ. ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಕೆಲಸವನ್ನ ಯಾವ ರೀತಿ ಮಾಡಬೇಕು ಅಂತ ನೀವು ದೇಶಕ್ಕೆ ತೋರಿಸಿದವರು. ಸಾಕಷ್ಟು ಜನರಿಗೆ ಒಂದು ಗೊಂದಲ ಇದೆ. ಏನಪ್ಪಾ ಅಂದ್ರೆ ಕನ್ಫ್ಯೂಷನ್, ಲೋಕಾಯುಕ್ತರಂದ್ರೆ ಯಾರು, ಲೋಕಾಯುಕ್ತ ಅಂದ್ರೆ ಏನು, ಏನಂದ್ರೆ ಅವ್ರ ಅವ್ರ ಕೆಲಸ ನೇರವಾಗಿ ಬರೀ ರೇಡ್ ಮಾಡೋದಾ? ನಿಮ್ಮ ವಿಚಾರದಲ್ಲಿ ಲೋಕಾಯುಕ್ತರಂದ್ರೆ ಯಾರು ಸರ್?
ಲೋಕ ಆಯುಕ್ತರಂದ್ರೆ ಜನರ ಅಧಿಕಾರಿ. ಕರ್ನಾಟಕ ಲೋಕಾಯುಕ್ತ ಸಂಸ್ಥೆಗೆ ಎರಡು ಅಧಿಕಾರ ಇದೆ. ಒಂದು ಆಡಳಿತೆಯಿಂದ ಜನರಿಗಾಗುವಂತ ಅನ್ಯಾಯಕ್ಕೆ ಪರಿಹಾರ ಕೊಡಿಸುವುದು. ಎರಡನೇದು ಲೋಕಾಯುಕ್ತ ಪೊಲೀಸರ ಮುಖಾಂತರ ಭ್ರಷ್ಟಾಚಾರದ ವಿರುದ್ಧ ವಿಚಾರಣೆ ಮಾಡುವುದು. ಈ ಎರಡೂ ಅಧಿಕಾರಗಳು ಬಹಳ ಉತ್ತಮವಾದ ಅಧಿಕಾರಿಗಳ, ಜನರ ಸಹಾಯಕ್ಕಾಗಿ ಮಾಡಿದಂತಹ ಒಂದು ಸಂಸ್ಥೆ. ಅದರಿಂದ ಬಹಳಷ್ಟು ಜನರಿಗೆ, ಅದು ಬಡವರಿಗೆ, ಕೋರ್ಟಿಗೆ ಹೋಗೋಕೆ ತಾಕತ್ತಿಲ್ಲದವರಿಗೆ ಮತ್ತೆ ಬೇಗನೆ ಪರಿಹಾರ ಸಿಗುವಂತ ಒಂದು ಸಂದರ್ಭಗಳು ಇದ್ರೆ ಅದಕ್ಕೆ ಲೋಕಾಯುಕ್ತ ಸಂಸ್ಥೆ ಬಹಳ ಉತ್ತಮವಾದ ಸಂಸ್ಥೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಬಹಳಷ್ಟು ಅನ್ಯಾಯಗಳು ನಡೀತಾ ಇರ್ತವೆ ಆಡಳಿತೆಯಲ್ಲಿ. ದುರಾಸೆಯಿಂದ ಭ್ರಷ್ಟಾಚಾರ ಬಹಳ ದೊಡ್ಡ ಮಟ್ಟಕ್ಕೆ ಏರಿದೆ. ಈ ಎರಡೂ ಅಧಿಕಾರವನ್ನ ಸರಿಯಾಗಿ ಚಲಾಯಿಸಿದ್ರೆ ಕರ್ನಾಟಕದ ಜನತೆ ಬಹಳ ಸಂತಸ ಪಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ಈಗ ನೀವು ಲೋಕಾಯುಕ್ತರ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ರಾಜ್ಯದಲ್ಲಿ ಸಂಚಲನ ಉಂಟು ಮಾಡಿಸಿದ್ರಿ. ಅದು ಮೇಲಾಗಿ ಘಟಾನುಘಟಿ ನಾಯಕರನ್ನ ಜೈಲಿಗೆ ಕಳಿಸ್ತಿರ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಿದ್ರಿ. ಸೊ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪುರಾವೆಗಳನ್ನು ಕೂಡ ರಾಜ್ಯದ ಜನತೆ ಎದುರುಗಡೆ ಇಡ್ತಿರ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರಿ. ಇಂಥ ಸಂದರ್ಭದಲ್ಲಿ ನಿಮ್ಗೆ ಸಾಕಷ್ಟು ಸಮಸ್ಯೆ ಕೂಡ ಆಗಿರ್ಬೋದಲ್ಲ ಸರ್? ಯಾಕಂತಂದ್ರೆ ವ್ಯವಸ್ಥೆಯ ವಿರುದ್ಧ ನೀವು ಕೆಲಸ ಮಾಡಿದಾಗ ಕಷ್ಟಗಳಾಗೋದು ಸಹಜ.
ಒತ್ತಡಗಳಿದ್ವು, ಆದ್ರೆ ಅದಕ್ಕೆ ನಾನು ತಲೆ ಬಾಗಿಸ್ಲಿಲ್ಲ. ನನ್ನ ಜೊತೆ ಬಹಳ ಉತ್ತಮ ಅಧಿಕಾರಿಗಳಿದ್ರು, ಅವರು ಕೂಡ ಯಾರು ಯಾವುದೇ ಒಂದು ಒತ್ತಡಕ್ಕೆ ತಲೆ ಬಾಗಿಸಲಿಲ್ಲ. ಅದರಿಂದಾಗಿ ಇಂತಹ ಒಂದು ಕೆಲಸ ಮಾಡೋಕ್ಕೆ ಸಾಧ್ಯವಾಯಿತು. 3 ಜನ ಮುಖ್ಯಮಂತ್ರಿಗಳ ವಿರುದ್ಧ ವರದಿ ಕೊಟ್ಟಿದ್ವಿ. ಅದೇ ರೀತಿ ನೂರಾರು ಜನರಿಗೆ ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡಿದ್ದೇವೆ. ಉದಾಹರಣೆಗೆ ಒಂದು ಮಗು, 6 ತಿಂಗಳ ಮಗುವನ್ನ ಕರ್ಕೊಂಡು ಅದು ಪೋಷಕರು ಲೋಕಾಯುಕ್ತಕ್ಕೆ ಬರ್ತಾರೆ. ಏನಪ್ಪ ಸಮಸ್ಯೆ ಅಂತ ಕೇಳಿದ್ರೆ, ಈ ಮಗು ನೋಡಕ್ಕೆ ಚೆನ್ನಾಗೇ ಇದೆ, ಆದ್ರೆ ಮಗುವಿಗೆ ಗುದದ್ವಾರ ಇಲ್ಲ, ಅದರಿಂದ ತಿನ್ನುವುದು ಬಾಯಲ್ಲಿ, ಹೊರಗೆ ತರುವುದು ಬಾಯಲ್ಲಿ. ಬಾಗಲಕೋಟೆ ಡಾಕ್ಟರ್ ಹೇಳ್ತಾರೆ, ಬೇಸರ ಮಾಡ್ಕೊಳ್ಬೇಡಿ, ಇದಕ್ಕೆ ಪರಿಹಾರ ಇದೆ, ಒಂದು ಉತ್ತಮ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ, ಇಲ್ಲಿ ಮಕ್ಕಳ ತಜ್ಞ ಇದನ್ನ ಆಪರೇಷನ್ ಮೂಲಕ ಸರಿ ಮಾಡಿ ಕೊಡ್ತಾನೆ ಅಂತ. ಅದನ್ನ ನಂಬಿ ಅವರು ಆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರು ಮಗುವನ್ನ. ಅಲ್ಲಿ ಮಕ್ಕಳ ತಜ್ಞ ಮಗುವನ್ನ ಪರೀಕ್ಷೆ ಮಾಡಿ ಎಲ್ಲ ಮಾಡಿಕೊಡ್ತೇನೆ, ಆದ್ರೆ ಒಂದಿಷ್ಟು ಖರ್ಚಾಗ್ತದೆ ಅಂತಾನೆ. ಖರ್ಚು ಎಲ್ಲ ಖರ್ಚು ಲಂಚ. ಗಂಡ ಹೆಂಡತಿ ಗೊತ್ತಿತ್ತು ಈ ರೀತಿ ಆಗ್ತಾ ಇದೆ ಅಂತ. ಅದಕ್ಕಾಗಿ ಸ್ವಲ್ಪ ಸಾಲ ಗೀಲ ಮಾಡಿ ಹಣ ತಗೊಂಡು ಹೋಗಿದ್ರು. ಅದನ್ನು ವೈದ್ಯರ ಮೇಜಿನ ಮೇಲೆ ಇಡ್ತಾರೆ. ಆತ ಅದಕ್ಕೆ ಲೆಕ್ಕ ಹಾಕಿ, ಈ ಮೊತ್ತಕ್ಕೆ ನಾನು ಪಕ್ಕದಲ್ಲಿ ಒಂದು ಸಂಧಿ ಮಾಡ್ಕೊಡ್ತೇನೆ, ಅದರಿಂದ ಮಲ ಹೊರಗೆ ಹೋಗ್ತದೆ, ಮಗು ಒಂದು ಬ್ಯಾಗ್ ಹಾಕೊಂಡಿರ್ಬೇಕು ಅಂತ ಹೇಳ್ತಾನೆ. ಆವಾಗ ಇವರು ಬೇಸರ ಪಟ್ಕೊಂಡು ಆ ಹಣ ವಾಪಸ್ ಪಡ್ಕೊಂಡು ಆ ಮಗುವನ್ನ ಕರ್ಕೊಂಡು ಕರ್ನಾಟಕ ಲೋಕಾಯುಕ್ತಕ್ಕೆ ಬಂದ್ರು. ಬೇರೆ ಆಸ್ಪತ್ರೆಗೆ ಹೋಗಲಿಲ್ಲ. ನಮ್ಮ ಅಧಿಕಾರಿಗಳು ಅದನ್ನು ಹಳೆ ಏರ್ಪೋರ್ಟ್ ರೋಡ್ ಅಲ್ಲಿರುವಂತಹ ಮಣಿಪಾಲ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಬೆಂಗಳೂರಲ್ಲಿ ಅವರನ್ನ ನಾವು ಬೇಡ್ಕೊಂಡ್ವಿ. ಅವ್ರು ನಮ್ಮೂರವರು, ಅವ್ರ ಪರಿಚಯ ಇತ್ತು ನನಗೆ. ಆ ಮಗುವಿಗೆ ಯಾವುದೇ ಹಣ ತಗೊಳ್ಳದೆ ಆಪರೇಷನ್ ಮಾಡಿಕೊಟ್ರು. ಇವತ್ತು ಆ ಮಗು 16 ವರ್ಷದ ಹೆಣ್ಮಗಳು, SSLC ಕಲಿತಾ ಇದ್ದಾಳೆ. ಆ ಮಗುವಿಗೆ ಈ ಒಂದು ಸಹಾಯ ಸಿಗದೇ ಇದ್ರೆ ಏನಾಗ್ತಾ ಇತ್ತು? ಯಾರು ಅವಳನ್ನು ಮದುವೆ ಮಾಡುವವರು?
ಆಪರೇಷನ್ ಆಗಿ ಎಲ್ಲ ವ್ಯವಸ್ಥೆಯಲ್ಲಿ
ಎಲ್ಲ ಸರಿ ಹೋಗಿದೆ. ಮೊನ್ನೆ ಹೋದ ಅಕ್ಟೋಬರ್ ಅಲ್ಲಿ ಆಕೆಗೆ 16 ವರ್ಷ. ಆಗ ನನ್ನ ಮನೆಗೆ ಕರ್ಕೊಂಡು ಬಂದಿದ್ರು. ಪ್ರತಿ ವರ್ಷ ಆಕೆ ಹುಟ್ಟುಹಬ್ಬಕ್ಕೆ ನನಗೆ ಫೋನ್ ಮಾಡ್ತಾ ಇದ್ರು, ಮಗುವಿಗೆ ಆಶೀರ್ವಾದ ಕೊಡಿ ಅಂತ. ನನ್ಗೆ ಖುಷಿ ಆಗ್ತಾ ಇತ್ತು. ಆದ್ರೆ ಈ ಸಲ ಮಗುವನ್ನ ಕರ್ಕೊಂಡು ಬಂದಿದ್ರು.
ಈಗ ಸಾಕಷ್ಟು ಜನ ಅಧಿಕಾರಿಗಳು ಅಧಿಕಾರದಲ್ಲಿ ಇರ್ತಾರೆ ಸರ್. ಅವರಿಗೆ ಸಾಕಷ್ಟು ಅವಕಾಶಗಳು ಇರ್ತವೆ, ಏನೋ ಮಾಡಬಹುದು, ಸಮಾಜಕ್ಕೆ ಕೊಡುಗೆ ಕೊಡಬಹುದು.
ಹೌದು ಹೌದು
ಆದ್ರೆ ಸಾಕಷ್ಟು ಕುಂಟು ನೆಪಗಳನ್ನ ಹೇಳೋದ್ರಲ್ಲೇ ಸಮಯವನ್ನ ಕಳೀತಾರೆ.
ಹೌದು,
ಈ ವ್ಯವಸ್ಥೆನೇ ಹಾಗೆ ಇದೆ ರೀ, ನಾವ್ ಏನ್ ಮಾಡ್ಬೇಕ್ರಿ, ನಮ್ಗೆ ಆಗೋದಿಲ್ಲ, ಒಂದ್ ವೇಳೆ ನಾವು ವಿರುದ್ಧ ಮಾತಾಡಿದ್ರೆ ಅಥವಾ ವಿರುದ್ಧ ಕೆಲಸ ಮಾಡಿದ್ರೆ ನಮ್ಮನ್ನ ತೆಗೆದು ಬಿಸಾಕ್ತಾರ್ರಿ.
ಅವ್ರು ಹೇಳುದು ನಿಜ, ಅವ್ರು ಹೇಳುದು ನಿಜ.
ಯಾಕೆ?
ಆದ್ರೆ ಅದಕ್ಕೆಲ್ಲ ಹೆದರಿ ತಲೆ ಬಾಗಿಸುವುದು ಸರಿಯಲ್ಲ ಅನ್ನೋದು ನನ್ನ ವಿಚಾರ.
ಹಾಗಿದ್ರೆ ನಿಮ್ಮ ವಿಚಾರದಲ್ಲಿ ಅದು ಉಲ್ಟಾ ಆಗುತ್ತೆ.
ಹೌದು,
ಹಾಗಿದ್ರೆ ನೀವು ಕೆಲಸ ಮಾಡ್ಲಿಕ್ಕೆ ಸಾಧ್ಯನೇ ಆಗ್ತಾ ಇರ್ಲಿಲ್ಲ.
ಖಂಡಿತ
ಅದೆಲ್ಲವನ್ನ ವಿರೋಧವನ್ನ ಹಾಕಿಕೊಂಡು ನೀವು ಯಶಸ್ಸಾಗಿ ತೋರಿಸಿದ್ದೀರಿ. ಹಾಗಿದ್ರೆ ಇವ್ರಿಗೂ ಕೂಡ ತಾಳ್ಮೆ ಬೇಕು, ಎಲ್ಲಕ್ಕಿಂತ ಹೆಚ್ಚಾಗಿ ಇಚ್ಛಾಶಕ್ತಿ ಬೇಕಾಗಿತ್ತಲ್ಲ.
ನಿಜ. ಅಷ್ಟು ಮಾತ್ರ
ಈ ಇಚ್ಛಾಶಕ್ತಿ ಕೊರತೆಯಿಂದಲೇ ಸಮಸ್ಯೆ ಆಗುತ್ತೆ ಅನ್ಸಲ್ವಾ ಸರ್?
ಅಲ್ಲ, ನಾನು ನ್ಯಾಯಾಧೀಶನಾಗಿದ್ದಾಗಲೂ ಕೂಡ ಯಾರ ಪರವಾಗಿ ವಿರುದ್ಧವಾಗಿ ಕೆಲಸ ಮಾಡಿದವನಲ್ಲ, ಕಾನೂನು ಪರವಾಗಿ ಕೆಲಸ ಮಾಡಿದವನು.
ಹ್ಮ್ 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 ಹ್ಮ್
ಯಾರು ಎಂತ ಒತ್ತಡ ಬಂದರೂ ಕೂಡ ಅದಕ್ಕೆ ತಲೆ ಬಾಗಿಸಲಿಲ್ಲ.
ಹ್ಮ್
ಅದು ನನ್ನ ಹಿರಿಯರು ಕಲಿಸಿಕೊಟ್ಟಂತ ಕೆಲವು ಮೌಲ್ಯಗಳು, ಅದನ್ನು ಪಾಲಿಸಿಕೊಂಡು ಬಂದಿದ್ದೇವೆ.
ಹಾ
ನನ್ನ ಏನಂದ್ರೆ, ನನಗೆ ಸಂಬಳ ಕೊಟ್ಟಿದ್ದಾರೆ, ಆ ಸಂಬಳದಲ್ಲಿ ನಾನು ಜೀವನ ಮಾಡಬೇಕು.
ಹಾ ಹ್ಮ್
ಮತ್ತೆ ಏನಾದರೂ ಜನರ ಸಹಾಯ ಮಾಡುವ ಕಾನೂನು ಚೌಕಟ್ಟಲ್ಲಿ ಸಂದರ್ಭಗಳು ಬಂದ್ರೆ ಅದನ್ನು ಬಳಸ್ಕೊಂಡು ಅವ್ರಿಗೆ ಸಹಾಯ ಮಾಡ್ಬೇಕು ಅನ್ನೋದು ನನ್ನ ಉದ್ದೇಶ ಇದೆ.
ಹಾ.
ಅದೇ ರೀತಿಯಲ್ಲಿ ನಾನು ಮುಂದುವರೆದಿದ್ದೇನೆ. ಅದೇ ರೀತಿಯಲ್ಲಿ ನನ್ನ ಜೊತೆ ಇದ್ದಂತ ಅಧಿಕಾರಿಗಳು ಕೂಡ ಒಳ್ಳೆ ಕೆಲಸ ಮಾಡಿದ್ರು. ನನಗನ್ನಿಸ್ತಾ ಇದೆ, ಹಿರಿಯ ಅಧಿಕಾರಿ ಸರಿ ದಾರಿಯಲ್ಲಿ ಹೋಗ್ತಾ ಇದ್ರೆ ಮಿಕ್ಕಿದವರು ಕೂಡ ಅದೇ ದಾರಿಯಲ್ಲಿ ಬರ್ತಾರೆ ಅನ್ನೋದು ನನ್ನ ವಿಚಾರ.
ಈಗ ನೀವು ಕೆಲಸ ಮಾಡ್ಬೇಕಾದ್ರೆ ನನಗನ್ಸುತ್ತೆ ನಿಮ್ಗೂ ಕೂಡ ಬೆದರಿಕೆ ಕರೆಗಳು ಬಂದಿರ್ಬೇಕು, ಪ್ರೆಷರ್ ಬಂದಿರ್ಬೇಕು.
ಬಂದಿರ್ತದೆ. ಹೌದು ಹೌದು.
ಅವೆಲ್ಲವನ್ನ ಯಾವ ರೀತಿ ನೀವು ಹ್ಯಾಂಡಲ್ ಮಾಡ್ತಾ ಇದ್ರಿ?
ಅಂದ್ರೆ ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ನಮ್ಗೆ ಹೇಳ್ತಾ ಇದ್ರು, ಇದ್ದದ್ರಲ್ಲೇ ತೃಪ್ತಿ ಪಡೆಯುವಂತ ಒಂದು ಗುಣ ಇಟ್ಕೊಳ್ಬೇಕು, ಆವಾಗ ಜೀವನದಲ್ಲಿ ಸಂತಸ ಇರ್ತದೆ.
ಹ್ಮ್ ಹ್ಮ್
ದುರಾಸೆ ಅನ್ನೋ ರೋಗ ಬರಕ್ಕೆ ಬಿಡಬಾರ್ದು. ದುರಾಸೆ ಇದ್ರೆ ಮತ್ತೆ ಎಷ್ಟು ಮಾಡಿದ್ರೂ ಸಾಲಲ್ಲ, ಕೋಟ್ಯಾಂತರ ರೂಪಾಯಿ ಮಾಡಿದ್ರು ಸಾಲಲ್ಲ ಅಂತ.
ಹ್ಮ್ ಹ್ಮ್
ಅವ್ರು ನನ್ನ ತಂದೆಯವರು ಕೂಡ ಒಂದು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿದ್ರು, ಲೋಕಸಭಾ ಸ್ಪೀಕರ್ ಆಗಿದ್ರು.
ಹ್ಮ್
ಅವರು ಕಾಲ ಆಗುವಾಗ 2 ರೂಮಿನ ಮನೆ ಒಂದು ಚಿಕ್ಕ ಹಳ್ಳಿಯಲ್ಲಿದ್ರು.
ಹ್ಮ್
ಅದನ್ನು ಮಾಡಿ ತೋರಿಸಿದ್ರು ನಮ್ಗೆ.
ಹ್ಮ್.
ಆದ್ರಿಂದ ನಾನು ಕೂಡ ಅದೇ ದಾರಿ.
ಈಗ ನಿಮ್ಗೆ ಇಷ್ಟೆಲ್ಲ ಸುಮಾರು ನನಗನ್ಸುತ್ತೆ ನಿಮ್ಗೆ 85 ವಯಸ್ಸು, ಇಷ್ಟೆಲ್ಲ ವರ್ಷಗಳಾದ ನಂತರ ನಿಮ್ಗೆ ಏನಾದ್ರೂ ಗಿಲ್ಟ್ ಆಗತ್ತಾ?
ಹೌದು,
ಯಾಕಪ್ಪ ನಾನು ದುಡ್ಡು ಗಳಿಸ್ತಿಲ್ಲ, ದುಡ್ಡು ಗಳಿಸ್ಬೇಕಾಗಿತ್ತೇನು, ಆಯುಷ್ ಆರಾಮಿ ಜಿಂದಗಿ ನಡೆಸ್ಬೋದಿತ್ತೇನು, ನಾನು ಸತ್ಯದ ದಾರಿಯಲ್ಲಿ ಹೋಗಿ ತಪ್ಪು ಮಾಡಿದ್ದೇನೋ ಅಂತ ನಿಮ್ಗೆ ಅನ್ಸುತ್ತೆ ಯಾವಾಗಾದ್ರೂ?
ಅದು ಅನಿಸ್ಲಿಲ್ಲ. ಆದ್ರೆ ಆ ಸಂದರ್ಭ ಕೂಡ ಬರ್ಲಿಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ.
ಹ್ಮ್
ಯಾಕಂದ್ರೆ 2012ರಿಂದ ನಾನು ಆರ್ಬಿಟ್ರೇಷನ್ ಮಾಡ್ತಾ ಇದ್ದೇನೆ.
ಹ್ಮ್
ಅದರಲ್ಲಿ ಬಹಳಷ್ಟು ಆದಾಯ ಇದೆ.
ಹ್ಮ್
ಆರ್ಬಿಟ್ರೇಷನ್ ಅಂದ್ರೆ ಕೋರ್ಟಿನೆಲ್ಲ ವಿವಾದಗಳನ್ನ ಕೋರ್ಟಿನ ಹೊರಗಡೆ, ಹೌದು, ಅದನ್ನು 2012ರಿಂದ 2023ರವರೆಗೆ ಮಾಡಿದ್ದೇನೆ.
ಇತ್ಯರ್ಥ ಮಾಡ್ಕೊಳ್ಳೋದು. ಹ್ಮ್
ತದನಂತರ ಬಹಳಷ್ಟು ಆದಾಯ ಬಂದಿದೆ. ನನಗೆ ಇನ್ನೇನು ಬೇಡ, ಅದು ನಾನು ಕಾದವನಲ್ಲ, ನನ್ನ ಜೀವನದಲ್ಲಿ ಸಂಬಳ ತಗೊಂಡೇ ಕೆಲಸ ಮಾಡಿದವನು.
ಹ್ಮ್
ಆದ್ರೆ ಇದೊಂದು ಸಂದರ್ಭ ಒದಗಿ ಬಂತು. ಇವಾಗ ಬಹಳಷ್ಟು ನಿವೃತ್ತ ನ್ಯಾಯಾಧೀಶರುಗಳು ಅದೇ ರೀತಿ ಆರ್ಬಿಟ್ರೇಷನ್ ಮಾಡ್ತಾ ಇದ್ದಾರೆ, ಅದನ್ನು ಮಾಡಿದ್ದೇನೆ. ಆದ್ರಿಂದ ಆ ಒಂದು ಬೇಸರ ಪಡುವಂತ ಸಂದರ್ಭ ಬಂದಿಲ್ಲ.
ಹ್ಮ್
ಬಂದರೂ ಕೂಡ ನಾನು ಅದಕ್ಕೆ ತಲೆ ಬೇಸರಕ್ಕೆ ತಲೆಬಾಗಿಸ್ತಾ ಇಲ್ಲ.
ಈಗ ನಿಮ್ಮ ದೃಷ್ಟಿಯಲ್ಲಿ ಯಶಸ್ಸು ಅಂದ್ರೆ ಏನು ಸರ್? ಮನುಷ್ಯನ ಯಶಸ್ಸು ಅಂದ್ರೆ ಏನು?
ನಮ್ಮ ಜವಾಬ್ದಾರಿಯನ್ನ ನಿಭಾಯಿಸುವುದು ಯಶಸ್ಸು ಅನ್ನೋದು ನನ್ನ ವಿಚಾರ. ಇವಾಗ ದೊಡ್ಡ ದೊಡ್ಡ ಹುದ್ದೆಗೆ ಹೋಗ್ತಾರೆ ಅಧಿಕಾರಿಗಳಾಗಿ, ರಾಜಕೀಯಕ್ಕೆ ಬಂದು ದೊಡ್ಡ ದೊಡ್ಡ ಮಂತ್ರಿಗಳಾಗ್ತಾರೆ. ಆದ್ರೆ ಅವರನ್ನು ಕೇಳಿ ನೋಡಿ, ನಿಮ್ಮ ಜವಾಬ್ದಾರಿ ಏನು ಅಂತ ಕೇಳಿ ನೋಡಿ, ಒಬ್ಬರಿಗೂ ಗೊತ್ತಿರಲ್ಲ. ಅವ್ರ ಜವಾಬ್ದಾರಿ ಹಣ ಮಾಡೋದು ಮಾತ್ರ. ಅದು ತಪ್ಪುದಾರಿ. ನಮ್ಮ ಜವಾಬ್ದಾರಿ, ಯಾವ ಹುದ್ದೆಗೆ ಹೋಗ್ತೇವೆ ಆ ಜವಾಬ್ದಾರಿ ಏನಂತ ನಾವು ಮೊದಲು ತಿಳ್ಕೊಳ್ಬೇಕು. ಇವಾಗ ಆಗ್ತದೆ ಇರುವುದೇನೆಂದ್ರೆ ಆ ಜವಾಬ್ದಾರಿಯಲ್ಲಿ ನನಗೇನಿದೆ ಅನ್ನೋದೊಂದು ಗುಣ.
ಹೌದು.
ಅದು ನನಗೆ ಬರುವುದನ್ನು ಮೊದಲು ತಗೊಂಡು ಮತ್ತೆ ಮಿಕ್ಕಿದ್ದಕ್ಕೆ ಮಿಕ್ಕಿದವರನ್ನು ಮಿಕ್ಕಿದ್ದಕ್ಕೆ ಕೆಲಸ ಮಾಡುವುದು ಪದ್ಧತಿಯಾಗಿದೆ. ಇದು ತಪ್ಪು. ಆ ಹುದ್ದೆಗೆ ಹೋದರೆ ನನ್ನಿಂದ ಜನರಿಗೆ ಏನು ಸಹಾಯ ಆಗ್ಬೇಕು ಅನ್ನೋದನ್ನ ಮೊದಲು ತಿಳ್ಕೊಂಡು ಅದನ್ನ ನಿಭಾಯಿಸುವ ಶಕ್ತಿ ಇದ್ರೆ ಮಾತ್ರ ಆ ಹುದ್ದೆಗೆ ಹೋಗ್ಬೇಕು, ಇಲ್ಲದ್ರೆ ಅದರಿಂದ ದೂರ ಇರ್ಬೇಕು.
ಈಗ ನೀವು ಹೇಳೋ ಪ್ರಕಾರ ನೋಡಿದ್ರೆ ಬೇರೆಯವ್ರ ಮೇಲೆ ಆರೋಪ ಮಾಡೋದಕ್ಕಿಂತ ಆರೋಪ ಪ್ರತ್ಯಾರೋಪ ಮಾಡುವುದನ್ನ ಬಿಟ್ಟು ನೀನು ಏನು ಸಮಾಜಕ್ಕೆ ಮಾಡ್ಲಿಕ್ಕೆ ಏನ್ ಸಾಧ್ಯ ಇದೆ
ಅದು ಮೊದಲು ತಿಳ್ಕೊಳ್ಬೇಕು.
S S S
ನಾನೇನ್ ಮಾಡಿದ್ದೇನೆ, ಇನ್ನೊಬ್ಬ ಏನ್ ಮಾಡಿದ ಅದು ತಪ್ಪಿರ್ಬೋದು, ಅದಕ್ಕೆ ಬೇರೆ ದಾರಿ ಹುಡ್ಕೋಣ. ಆದ್ರೆ ಮೊದಲ ಆ ಪ್ರಶ್ನೆ ನಾನು ನನ್ ಕೇಳ್ಕೊಬೇಕು, ನಾನು ಇದನ್ನು ಸರಿಯಾದ ದಾರಿಯಲ್ಲಿ ನಿಭಾಯಿಸಿದ್ದೇನೋ ಇಲ್ವೋ ಅಂತ. ಅಂತಹ ಭಾವನೆಗಳಿದ್ರೆ ನಮ್ಮ ಜವಾಬ್ದಾರಿಯನ್ನ ಪ್ರತಿಯೊಬ್ಬ ಅಧಿಕಾರಿ ನಿಭಾಯಿಸ್ತಾ ಹೋದ್ರೆ ಈ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರ್ತದೆ, ಪ್ರಜಾಪ್ರಭುತ್ವಕ್ಕೆ ಬೆಲೆ ಇರ್ತದೆ ಅಂತ.
ಈಗ ಭಾರತ ದೇಶದಲ್ಲಿ ಸಾಕಷ್ಟು ಸಮುದಾಯಗಳು ಬದುಕ್ತವೆ, ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ. ಆದ್ರೆ ಎಲ್ಲೋ ಒಂದು ಕಡೆ ಈ ದೇಶದ ವ್ಯವಸ್ಥೆಯನ್ನ ಬದಲಾವಣೆ ಮಾಡ್ಬೇಕಾದ್ರೆ ಏನ್ ಅವಶ್ಯಕತೆ ಇದೆ? ಈ ದೇಶದಲ್ಲಿ ಬದುಕ್ತಿರ್ತಕ್ಕಂಥ ನಾಗರಿಕರು ಏನ್ ಮಾಡ್ಬೇಕು? ಮಾತೆತ್ತಿದ್ರೆ ನಾವೇನ್ ಹೇಳ್ತೀವಿ, ವ್ಯವಸ್ಥೆ ಸರಿ ಇಲ್ಲ, ವ್ಯವಸ್ಥೆ ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತ ಹೇಳ್ತೀವಿ. ನಿಜವಾಗ್ಲೂ ಕೂಡ ಈ ದೇಶಕ್ಕೆ, ದೇಶದ ಗೌರವವನ್ನ ಹೆಚ್ಚು ಮಾಡ್ಲಿಕ್ಕೆ ದೇಶದ ನಾಗರಿಕರಾಗಿರ್ತಕ್ಕಂಥವ್ರು ನಾವು ಏನ್ ಮಾಡ್ಬೇಕು ಮೊದಲನೇ ಕೆಲಸ ಸರ್?
ಮೊತ್ತ ಮೊದಲಾಗಿ ಇವತ್ತಿನ ಪರಿಸ್ಥಿತಿಗೆ ಯಾವುದು ಕಾರಣ ಅಂತ ಅರ್ಥ ಮಾಡ್ಕೊಳ್ಬೇಕು. ನನ್ನ ಅನಿಸಿಕೆಯಲ್ಲಿ ಇವತ್ತಿನ ಪರಿಸ್ಥಿತಿಗೆ ಮೂಲ ಕಾರಣ ದುರಾಸೆ ಅನ್ನೋ ಒಂದು ರೋಗ. ಆ ದುರಾಸೆಗೆ ಮಟ್ಟ ಹಾಕುವ ಪ್ರಯತ್ನ ಆಗ್ಬೇಕು. ಆದ್ರೆ ಯಾವ ರೀತಿಯಲ್ಲಿ ಅದಕ್ಕೆ ಮಟ್ಟ ಹಾಕಬಹುದು? ದುರಾಸೆ ಕಾನೂನಿಗೆ ಹೆದರಲ್ಲ. ಅದು ನಮ್ಮ ದೇಶದಲ್ಲಿ ಕೊನೆ ಹಂತಕ್ಕೆ ಕಾನೂನು ಬರ್ಬೇಕಾದ್ರೆ ಬಹಳ ದಶಕಗಳಾಗ್ತವೆ. ಅದರಿಂದ ಯಾರು ಕಾನೂನಿಗೆ ಹೆದರಲ್ಲ. ಅದಕ್ಕೆ ಮದ್ದಿಲ್ಲ. ಒಂದೇ ದಾರಿ ನನ್ನ ಅನಿಸಿಕೆಯಲ್ಲಿ, ತೃಪ್ತಿ ಅನ್ನೋ ಗುಣ ನಾವು ಅಳವಡಿಸ್ಬೇಕು. ಹಿಂದೆ ದುರಾಸೆ ಇತ್ತು, ಆದ್ರೆ ಜನರಲ್ಲಿ ತೃಪ್ತಿ ಜಾಸ್ತಿ ಇತ್ತು. ಯಾಕಂದ್ರೆ ಅಂದಿನ ಸಮಾಜ ಪ್ರಾಮಾಣಿಕರಿಗೆ ಬೆಲೆ ಕೊಡ್ತಾ ಇತ್ತು, ತಪ್ಪು ಮಾಡಿದ್ದವರನ್ನ ಶಿಕ್ಷಿಸ್ತಾ ಇತ್ತು. ಶಿಕ್ಷೆ ಅಂದ್ರೆ ಕೋರ್ಟ್ ಶಿಕ್ಷೆ ಅಲ್ಲ, ಅದು ಬಹಿಷ್ಕರಿಸ್ತಾ ಇತ್ತು. ಬಹಿಷ್ಕಾರ ದೊಡ್ಡ ಶಿಕ್ಷೆ. ಅದು ತಪ್ಪು ಮಾಡಿದ್ದವನಿಗೆ ಮಾತ್ರ ಅಲ್ಲ, ಆತನ ಕುಟುಂಬಕ್ಕೂ ಅದರ ಪರಿಣಾಮ ಬೀಳ್ತಾ ಇತ್ತು. ಆದ್ರಿಂದ ಜನರು ಹೆದರ್ತಾ ಇದ್ರು. ಆದ್ರೆ ಇವತ್ತೇನಾಗಿದೆ, ಅದೇ ಸಮಾಜ ತನ್ನ ಭಾವನೆಯನ್ನ ಬದಲಾಯಿಸಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತೆ ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿದ್ದೇವೆ. ಅದರಿಂದಾಗಿ ಸಮಾಜದಲ್ಲಿ ಒಂದು ಪೈಪೋಟಿ ಶುರುವಾಗಿದೆ. ನಾನು ಶ್ರೀಮಂತನಾಗ್ಬೇಕು, ನಾನು ದೊಡ್ಡ ಹುದ್ದೆಗೆ ಹೋಗ್ಬೇಕು ಅಂದ್ರೆ ದೊಡ್ಡ ಹುದ್ದೆ ಹೋದ್ರೆ ಶ್ರೀಮಂತಿಕೆ ಬಂದೇ ಬರ್ತದೆ. ಶ್ರೀಮಂತಿಕೆ ಇದ್ದರೆ ದೊಡ್ಡ ಹುದ್ದೆ ಖರೀದಿ ಮಾಡ್ಬೋದು. ಒಂದಕ್ಕೊಂದು ಬೆನ್ ತಟ್ಕೊಂಡೇ ಇದೆ.
ಆದ್ರಿಂದ ಈ ಸಮಾಜದ ಭಾವನೆಯನ್ನ ಬದಲಾಯಿಸುವ ಪ್ರಯತ್ನ ಆಗಬೇಕು. ಅದಕ್ಕೆ ಎರಡು ಮೌಲ್ಯಗಳ ಅಗತ್ಯ ಇದೆ. ಒಂದು ತೃಪ್ತಿ, ಇನ್ನೊಂದು ಮಾನವೀಯತೆ. ಈ ಎರಡು ಮೌಲ್ಯಗಳನ್ನು ನಾವು ಅಳವಡಿಸಿ ನಮ್ಮ ಮಕ್ಕಳಲ್ಲಿ ಅಳವಡಿಸಿದ್ರೆ ಮುಂದೆ ಈ ಸಾಮಾಜಿಕ ಬದಲಾವಣೆ ಹಿಂದೆ ಏನಿತ್ತು ಆ ಮಟ್ಟಕ್ಕೆ ಹೋದ್ರೆ ಖಂಡಿತವಾಗಿಯೂ ಈ ದೇಶದಲ್ಲಿ ಶಾಂತಿ ಸೌಹಾರ್ದ ಇರ್ತದೆ ಅನ್ನೋದು ನನ್ನ ವಿಚಾರ. ಆ ನಡುವೆ ಧರ್ಮ, ಭಾಷೆ ಯಾವುದು ಬರಲ್ಲ.
ಈಗ ಸರ್, ಆಕ್ಚುಲಿ ನಾವು ಇತ್ತೀಚಿನ ಮಕ್ಕಳಿಗೆ ಏನು ಪೀಳಿಗೆಗಳಿದಾವೆ, ಆ ಪೀಳಿಗೆಗಳಿಗೆ ನಾವು ಇಂಗ್ಲಿಷ್ ಶಿಕ್ಷಣವನ್ನ ಕೊಡ್ತಾ ಇದ್ದೀವಿ, ತಪ್ಪಲ್ಲ. ಶಿಕ್ಷಣ ಕೊಡೋದು ತಪ್ಪಲ್ಲ, ಆದ್ರೆ ಮಾನವ ಮೌಲ್ಯಗಳನ್ನ ಕಲಿಸೋದ್ರಲ್ಲಿ ವಿಫಲರಾಗ್ತಾ ಇದೀವ ಅಂತ ಅನ್ಸುತ್ತೆ ಸರ್.
ಖಂಡಿತ ಖಂಡಿತ. ಇದು ನಾವು ಹಿಂದೆ ಹೇಳ್ತಾ ಇದ್ವಿ, ಮನೆಯೇ ಮೊದಲಿನ ಶಾಲೆ ಅಂತ. ಪೋಷಕರು ಚಿಕ್ಕ ಮಕ್ಕಳಿಗೆ ಹೇಳ್ತಾ ಇದ್ದಿದ್ದು ಮಾಡು, ಮಾಡಬೇಡ ಅಂತ. ಅದು ಒಂದು ವಯಸ್ಸಲ್ಲಿ ಹೇಳಿದ್ರೆ ತಲೆ ಮೇಲೆ ಇರ್ತಾ ಇತ್ತು ಮುಂದಕ್ಕೂ ಕೂಡ. ಇದು ಇವತ್ತು ಗಂಡ ಹೆಂಡತಿ ಇಬ್ರು ಕೆಲಸ ಮಾಡುವವರು, ಅವ್ರಿಗೆ ಕೆಲಸ ಅಂದ್ರೆ ಒಂದು ರೋಗ, ಅದರಲ್ಲಿ ಪ್ರಮೋಷನ್ ಆಗ್ಬೇಕು, ದೊಡ್ಡ ಹುದ್ದೆಗೆ ಹೋಗ್ಬೇಕು ಅನ್ನೋದೊಂದು ಪ್ರಯತ್ನ. ಅದಕ್ಕೆ ನಾನು ಅರ್ಹನಂತ ತೋರಿಸ್ಬೇಕಂತ ಆಫೀಸ್ ತಲೆನೋವನ್ನು ಮನೆಗೆ ತರ್ತಾರೆ. ಮನೆಯಲ್ಲಿ ಕಂಪ್ಯೂಟರ್ ಅಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಮಕ್ಕಳಿಗೆ ಒಂದು ಐಫೋನ್ ಕೊಟ್ಟಿರ್ತಾರೆ, ಅವ್ರು ಅವರಷ್ಟಕ್ಕೆ ಇರ್ತಾರೆ, ಅವ್ರ ನಡುವೆ ಸಂಪರ್ಕ ಇಲ್ಲ ಇವಾಗ. ಅದರಿಂದಾಗಿ ಏನಾಗಿದೆ ಅಂದ್ರೆ, ಈ ಮಕ್ಕಳು ಯಾವ ವಯಸ್ಸಲ್ಲಿ ಈ ಮೌಲ್ಯಗಳನ್ನ ಕಲಿಬೇಕು, ಆ ವಯಸ್ಸಲ್ಲಿ ಅವ್ರಿಗೆ ಯಾರು ಹೇಳುವವರಿಲ್ಲ. ಅದರಲ್ಲಿ ದೊಡ್ಡ ಬದಲಾವಣೆ ಬರಬೇಕು. ಪೋಷಕರು ಒಂದ್ ದಿನದಲ್ಲಿ 1-2 ಗಂಟೆ ಮಕ್ಕಳ ಜೊತೆ ಕೂತು ವಿಚಾರಗಳನ್ನು ಎಕ್ಸ್ಚೇಂಜ್ ಮಾಡ್ತಾ ಇರ್ಬೇಕು. ಆವಾಗ ಅವ್ರಿಗೆ ಅರ್ಥ ಆಗ್ತದೆ ನಾನು ಏನ್ ಮಾಡ್ಬೇಕು, ಏನ್ ಮಾಡ. ಮೊದಲು ಪೋಷಕರು ಅದನ್ನ ಅಳವಡಿಸಿ ಅದನ್ನು ಪ್ರಾಕ್ಟೀಸ್ ಮಾಡ್ಬೇಕು. ಆವಾಗ ಮಕ್ಕಳು ಕೂಡ ಅದನ್ನು ಪ್ರಾಕ್ಟೀಸ್ ಮಾಡ್ತಾರೆ. ಇವಾಗ ನಾವು ಅದೇ ಹೇಳಿದೆ, ನಮ್ಮ ತಂದೆಯವರು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿದ್ದವರು. ಒಂದು 2000 ಜನಸಂಖ್ಯೆ ಇದ್ದಂತ ಒಂದು ಗ್ರಾಮದಲ್ಲಿ ಎರಡು ಮನೆ ರೂಮ್ ಮನೆಯಲ್ಲಿ ಇದ್ರು ಕಾಲ ಆಗುವಾಗ. ಅದನ್ನು ನಾವು ಪಾಲಿಸಿಕೊಂಡು ಹೋಗಿದ್ವಿ. ಇವಾಗ ತೃಪ್ತಿ ಅಂದ್ರೆ ಒಂದು ಹಂತಕ್ಕೆ ಕೆಲಸ ಬಂತು, ಏನು ಬೇಡ, ನಾನು ಸನ್ಯಾಸಿ ಆಗ್ತೇನೆ ಅಂತಲ್ಲ. ಪ್ರತಿಯೊಬ್ಬನಲ್ಲೂ ಒಂದು ಆಕಾಂಕ್ಷೆ ಅನ್ನುವ ಗುಣ ಇರಬೇಕು. ದೊಡ್ಡ ಹುದ್ದೆಗೆ ಹೋಗ್ಬೇಕು, ಶ್ರೀಮಂತನಾಗ್ಬೇಕು, ಏನೂ ತಪ್ಪಿಲ್ಲ, ಕೋಟ್ಯಾಂತರ ರೂಪಾಯಿ ಮಾಡಿ, ಆದ್ರೆ ಕಾನೂನು ಚೌಕಟ್ಟಲ್ಲಿ.
ಆಸ್ತಿ ಮಾಡಿ, ಅದ್ರ ಕಾನೂನು ಚೌಕಟ್ಟಲ್ಲಿ ಮಾಡಿ.
ಕಾನೂನು ಚೌಕಟ್ಟಲ್ಲಿ. ಅದರಿಂದ ಈ ಎರಡು ಒಂದು ಮತ್ತೆ ಮಾನವೀಯತೆ ಇದ್ರೆ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರ್ತದೆ. ಈ ಎರಡು ಮೌಲ್ಯಗಳಿದ್ರೆ ಜೀವನ ಸಾರ್ಥಕ ಆಗ್ತದೆ ಅಂತ ನನ್ನ ವಿಚಾರ.
ಈಗ ಒಂದು ಈ ದೇಶದ ವಿಚಾರಕ್ಕೆ ಬಂದ್ರೆ, ಎರಡು ಮೂರು ಒಂದು ವಿಚಾರದಲ್ಲಿ ಹೇಳೋದಾದ್ರೆ, ದೇಶದ ಅಭಿವೃದ್ಧಿ ಮಾಡ್ಬೇಕಿದ್ರೆ ಏನ್ ಅವಶ್ಯಕತೆ ಇದೆ ಅಂತೀರಾ ಸರ್?
ನೋಡಿ, ಅಭಿವೃದ್ಧಿ ಆಗುವುದು ಅದಕ್ಕೆ ಅಧಿಕಾರಿಗಳ ಸಹಾಯ ಬೇಕು. ಸಾಮಾನ್ಯ ವ್ಯಕ್ತಿಗೆ ಅದನ್ನೆಲ್ಲ ಅದರಿಂದ ಸಾಧ್ಯವಿಲ್ಲ. ಅದ ಅಭಿವೃದ್ಧಿಗೆ ಅಂತ ಮೀಸಲಾಗಿಟ್ಟ ಹಣ 100ರಲ್ಲಿ 100% ಅಭಿವೃದ್ಧಿಗೆ ಹೋಗ್ಬೇಕು. ಇವತ್ತು ಹಾಗಿಲ್ಲ. ಇವತ್ತು ನಾವು ಕೇಳ್ತೇವೆ, ಒಂದು ಪಕ್ಷದ ಆಡಳಿತದಲ್ಲಿದ್ದಾಗ ವಿರೋಧ ಪಕ್ಷದ ಹೇಳ್ತಾರೆ ನಿಮ್ದು 40% ಸರ್ಕಾರ ಅಂತ. ಅದು ನಿಜ. ಅದೇ ರೀತಿ ಹೊಸ ಸರ್ಕಾರ ಬಂದಾಗ ಅವ್ರ ಮೇಲೆ ಆರೋಪ ಮಾಡಿದಾಗ ಅದು 60% ಆಗ್ತದೆ. ಈ ರೀತಿ ಹಣ ಪೋಲಾಗಿ ಹೋದ್ರೆ ಮತ್ತೆ ಅಭಿವೃದ್ಧಿ ಆಗಕ್ಕೆ ಸಾಧ್ಯವೇ ಇಲ್ಲ. ಇವಾಗ 40% ಸರ್ಕಾರಕ್ಕೆ ಹೋದ್ರೆ, ಲಂಚದ ರೂಪದಲ್ಲಿ ಹೋದ್ರೆ, ಕಾಂಟ್ರಾಕ್ಟರ್ 40% ಇರ್ತದ, ಮತ್ತೆ ಕಾಂಟ್ರಾಕ್ಟಿಗೆ ಏನು ಉಳೀತು?
ಅದು ನೋಡಿ, ಅಭಿವೃದ್ಧಿ ಅಂದ್ರೆ ಬರೀ ಫಿಲಾಸಾಫಿಕಲ್ ಡೆವಲಪ್ಮೆಂಟ್ ಅಲ್ಲ, ಅದು ಆಕ್ಚುಯಲ್ ಡೆವಲಪ್ಮೆಂಟ್ ಕೂಡ ಆಗ್ಬೇಕು. ಆವಾಗ ಎರಡು ಬರ್ತದೆ ಜೊತೆಯಲ್ಲಿ, both philosophical and practical development.
ಈಗ ರಾಜಕೀಯ ಅಂದ ಕೂಡಲೇ ಸಾರ್ವಜನಿಕ ತಲೆಯಲ್ಲಿ ಏನ್ ಬರುತ್ತೆ? ಹೊಲಸು ಅನ್ನೋ ವಿಚಾರ ಬರುತ್ತೆ. ರಾಜಕೀಯ ಹೊಲಸು, ರಾಜಕೀಯ ಬೇಡಪ್ಪ ನಮಗೆ ಅಂತ ಹೇಳ್ತಾರೆ.
ಬಹಳ ಕಮ್ಮಿ ಜನ ಸರ್, ಬಹಳ ಕಮ್ಮಿ.
ಸಾಕಷ್ಟು ಜನ ಏನಪ್ಪಾ ಅಂತ ಕೇಳಿದ್ರೆ ಸರ್, ಕಡಿಮೆ.
ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕಂತ. ಇವತ್ತು ಪೋಷಕರು ಹೇಳೋದು ನೀವು ರಾಜಕೀಯಕ್ಕೆ ಹೋಗು, ಅಲ್ಲಿ ಬರುವಂತ ಆದಾಯ ಇನ್ನೆಲ್ಲೂ ಬರಲ್ಲ. ಆ ರಾಜಕೀಯ ಅಂದ್ರೆ ಇವತ್ತೊಂದು ವೃತ್ತಿ ಆಗಿದೆ. ಹಿಂದೆ ಅದೊಂದು ಸೇವೆ ಆಗಿತ್ತು. ಅಲ್ಲಿ ಬರುವವರು ಯಾವುದೇ ಪ್ರತಿಫಲಕ್ಕೆ ಬರ್ತಾ ಇರಲಿಲ್ಲ, ಜನತಾ ಸೇವೆಗೆ ಅಂತ ಬರ್ತಾ ಇದ್ರು. ಇವತ್ತು ಎಷ್ಟು ಜನ ನಮ್ಮ ಸೇವೆಗಾಗಿ ಕೈಯೊಡ್ಡುತ್ತಾರೆ?
ಅಂದ್ರೆ ಇದು ಸರ್ ತಪ್ಪು ದಾರಿಗೆ ಹೇಳ್ತಿರ್ತಕ್ಕಂಥ ಕೆಲಸ ನಡೀತಾ ಇದೆ ಅಲ್ವಾ ಸರ್ ಮತ್ತೆ?
ಹೌದು, ಹೌದು, ಖಂಡಿತ ಖಂಡಿತ. ಎಲ್ಲಿ ಜನರ ಸೇವೆಗಾಗಿ ಬರ್ತಾ ಇದ್ದಂತ ವ್ಯಕ್ತಿಗಳು ಪ್ರತಿಫಲಕ್ಕೆ ಕಾಯಬಾರದು. ಇವತ್ತು ಪ್ರತಿಫಲಕ್ಕಾಗೇ ಬರುವುದು ಅಲ್ಲಿ. ಇದರಲ್ಲಿ ನನಗೇನಿದೆ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಅದರಲ್ಲಿ ಇದರಲ್ಲಿ ಸಾರ್ವಜನಿಕರಿಗೆ ಏನಿದೆ, ಅದು ಹೇಗೆ ತಲುಪಬೇಕು ಅವ್ರಿಗೆ ಅನ್ನೋದ್ರ ಬಗ್ಗೆ ಯಾವ ಕಾಳಜಿನೇ ಇಲ್ಲ.
ಓಕೆ.
ಏ ನೋಡ್ರೋ ನೋಡ್ತೇನ್ರೋ ಹೇಗೆ ಅಷ್ಟೇ. ಆದ್ರಿಂದ ಈ ಬದಲಾವಣೆಗಳು ಬರ್ಬೇಕಾದ್ರೆ ನಮ್ಮಲ್ಲಿ ಎರಡು ಮೌಲ್ಯಗಳ ಅಗತ್ಯ ಇದೆ. ಒಂದು, ಇದ್ದದ್ರಲ್ಲೇ ಸಂತಸ ಪಡೆಯುವಂತ ಒಂದು ಗುಣ. ಇನ್ನೊಂದು, ಇನ್ನೊಬ್ಬನ ಜೊತೆ ಆತನ ಕಷ್ಟಕ್ಕೆ ಸ್ಪಂದಿಸುವುದು ಕೂಡ ಅದು ಮಾನವೀಯತೆ.
ಈಗ ರಾಜಕಾರಣಿಗಳು ಮನಸ್ಸು ಮಾಡಿದ್ರೆ ಸಾಕಷ್ಟು ಕೆಲಸಗಳಾಗ್ತವೆ. ಆದ್ರೆ ಅದರಲ್ಲಿ ಪ್ರತಿಶತ ನೋಡಿದ್ರೆ ನನಗನ್ಸುತ್ತೆ ಅದರ 1% 2% ಕೂಡ ಅಭಿವೃದ್ಧಿ ಬಗ್ಗೆ ವಿಚಾರ ಆಗ್ಲಿ ಬೆಳವಣಿಗೆಗೆ ಚಿಂತೆನೂ ಮಾಡೋದಿಲ್ಲ ಸರ್.
ಆಗಲ್ಲ. ಯಾಕಂದ್ರೆ ಹೌದು, ಅದು ನಮ್ಮ ಅಭಿವೃದ್ಧಿ ಆದ್ರೆ ಸಾಕು ಅನ್ನೋದು ಮಾತ್ರ. ರಾಜ್ಯದ ಅಭಿವೃದ್ಧಿ, ಜನರ ಅಭಿವೃದ್ಧಿ, ಅದರ ಬಗ್ಗೆ ಅಧಿಕಾರ ಅವ್ರಿಗಿದೆ. ಆದ್ರೆ ಅಧಿಕಾರದ ದುರುಪಯೋಗವಾಗಿ ತಮ್ಮ ಅಭಿವೃದ್ಧಿಗಾಗಿ ಈ ಕೆಲಸಗಳು ನಡೀತಾ ಇವೆ. ಇದು ಎಕ್ಸಾಜರೇಷನ್ ಇದರಲ್ಲಿ ಏನಿಲ್ಲ, ಎಲ್ಲರಿಗೂ ಗೊತ್ತಿದ್ದಂತ ವಿಚಾರ.
ಎಲ್ಲ ಪಕ್ಷದಲ್ಲಿರ್ತಕ್ಕಂಥ ರಾಜಕಾರಣಿಗಳ ಕಥೆನೇ ಅಷ್ಟು ಸರ್ ನನಗನ್ಸುತ್ತೆ.
ಹೌದು, ಅವರೇ, ನಾನು ಹೇಳ್ತಾ ಇರ್ತೇನೆ, ಎಲ್ಲರೂ ಒಂದೇ ಶಾಲೆಯಿಂದ ಬಂದವರು, ಪಕ್ಷ ಬೇರೆ ಇರ್ಬೋದು, ಅವರ ಟ್ರೈನಿಂಗ್ ಒಂದೇ ಶಾಲೆಯಲ್ಲಿ.
ನೀವು ಸ್ವಲ್ಪ ಅವ್ರು ಲೂಟಿ ಮಾಡ್ತಿರ್ತಕ್ಕಂಥ ಸ್ಟೈಲ್ ವ್ಯತ್ಯಾಸ ಇರ್ಬೋದು ಅಷ್ಟೇ.
ಅಷ್ಟೇ ಅಷ್ಟೇ.
ಆದ್ರೆ ಅವ್ರು ಸಮಾಜದ ಉದ್ಧಾರಕ್ಕಾಗಿ ಆಗಿರ್ಬೋದು, ರಾಜ್ಯದ ಉದ್ಧಾರಕ್ಕಾಗಿ ಅವ್ರು ಚಿಂತನೆನೇ ಮಾಡೋದಿಲ್ಲ. ತಮ್ಮ ಉದ್ಧಾರಕ್ಕಾಗಿನೇ, ತಮ್ಮ ಏನಪ್ಪಾ ಅಂದ್ರೆ ಆಸ್ತಿಯನ್ನೇ ಹೆಚ್ಚು ಗಳಿಕೆ ಮಾಡೋದ್ರಲ್ಲೇನೆ ಅವ್ರು ನಿರತರಾಗಿದ್ದಾರೆ ಅಂತ ಅನ್ಸುತ್ತೆ. ಇದೆಲ್ಲವನ್ನ ನೋಡಿದ್ರೆ ಈ ಮುಂದಿನ ಪೀಳಿಗೆಗಳು ಏನಿದಾವೆ, ನಮ್ಮ ತಂದೆ ತಾಯಿಗಳನ್ನೇ ಹೇಳ್ತಾ ಇದ್ದಾರೆ, ನೀವು ರಾಜಕೀಯಕ್ಕೆ ಹೋಗು, ರಾಜಕೀಯ ಮಾಡು, ಈ ರೀತಿ ಹೇಳ್ತಿದ್ದಾರೆ.
ಹೌದು, ಅಲ್ಲಿ ಯಾಕೆ
ಮಕ್ಕಳನ್ನ ಒಂದು ವೇಳೆ ನೀವು ತಪ್ಪು ದಾರಿಗೆ ಹೇಳಿದ್ರೆ ಸಮಾಜನೂ ಉದ್ಧಾರ ಆಗಲ್ಲ, ದೇಶನೂ ಉದ್ಧಾರ ಆಗಲ್ಲ, ಮನುಷ್ಯನೂ ಉದ್ಧಾರ ಆಗಲ್ಲ ಅಂತ ಅನ್ಸಲ್ವಾ ಸರ್? ಇದು ಮನುಷ್ಯನ ಅವರತಿಯತ್ತ ಹೋಗ್ತಿರ್ತಕ್ಕಂಥದ್ದು ಅಂತ ಅನ್ಸಲ್ವಾ ಸರ್?
ಮತ್ತೆ 100ರಲ್ಲಿ 100% ನೀವು ಹೇಳೋದು ಕರೆಕ್ಟು. ನಾನು ಇದನ್ನು ಹೇಳ್ತಾ ಇರ್ತೇನೆ. ಇವತ್ತು ಮಕ್ಕಳು ಈ ದಾರಿಗೆ ಹೋಗುವುದಿದ್ರೆ, ತಪ್ಪು ದಾರಿಯಲ್ಲಿ ಹೋಗುವುದಿದ್ರೆ ಅದಕ್ಕೆ ಕಾರಣ ಪೋಷಕರು. ಒಂದು ವಯಸ್ಸಲ್ಲಿ ಅವರಿಗೆ ತಿಳುವಳಿಕೆ ಬರುವಂತಹ ವಯಸ್ಸಲ್ಲಿ ಸರಿಯಾದ ದಾರಿಯಲ್ಲಿ ಹೋಗುವಂತಹ ಮಾತನ್ನ ಹೇಳಿ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ತಾ ಇದ್ರೆ ಆ ಮಕ್ಕಳು ಅದನ್ನು ನೆನಪಲ್ಲಿ ಇಟ್ಕೊಳ್ತಾರೆ.
ನೋಡ್ರಿ, ನನ್ನ ಪೋಷಕರು ಹೇಳ್ತಾ ಇದ್ರು, ನಾವು 6 ಜನ ಮಕ್ಕಳು ಇದ್ರು, ದೊಡ್ಡವರಾದ್ಮೇಲೆ ಒಂದೇ ಮನೆಯಲ್ಲಿ ಇರ್ಬಾರ್ದು, ಜೊತೆಯಲ್ಲಿ ಬಿಸ್ನೆಸ್ ಮಾಡಬಾರ್ದು, ಜೊತೆಯಲ್ಲಿ ಪ್ರಾಪರ್ಟಿ ತಗೊಳ್ಬಾರ್ದು ಅಂತ. ಅದನ್ನು ನಾವು ಕಡ್ಡಾಯವಾಗಿ ಪಾಲಿಸಿದ್ದೇವೆ. ಒಬ್ಬರಿಗೂ ಇನ್ನೊಬ್ಬರಿಗೂ ಆರ್ಥಿಕ ಸಂಬಂಧವೇ ಇಲ್ಲ, ಬರೀ ರಕ್ತ ಸಂಬಂಧ. ಹೋಗ್ತೇವೆ, ಬರ್ತೇವೆ, ಅವ್ರ ಜೊತೆ ಇರ್ತೇವೆ, ಅವರನ್ನು ಮನೆ ಕರೆಸ್ತೇವೆ, ಇದೆಲ್ಲ. ಆದ್ರೆ ಅವರ ಬಿಸ್ನೆಸ್ ಅಲ್ಲಾಗ್ಲಿ ಅವರ ಕೆಲಸದಲ್ಲಾಗ್ಲಿ, ನಾನು ನ್ಯಾಯಾಧೀಶನಾಗಿದ್ದಾಗ ನನ್ನ ಹತ್ರ ಬಂದು ಅವರಿಗೆ ಸಹಾಯ ಮಾಡು, ಇವರಿಗೆ ಸಹಾಯ ಮಾಡಿದ್ರೆ ನಾನು ಮಾಡಕ್ಕೆ ಸಾಧ್ಯ ಇಲ್ಲ. ಅವ್ರು ಬರ್ತಾ ಇರ್ಲಿಲ್ಲ, ನಾನು ಇನ್ನೊಬ್ಬರ ಮಾತನ್ನು ಕೇಳ್ತಾ ಇರ್ಲಿಲ್ಲ. ಅದರಿಂದಾಗಿ ನಮ್ಮಲ್ಲಿ ಒಂದು ತೃಪ್ತಿ ಇದೆ ಜೀವನದಲ್ಲಿ.
ಈಗ ನೀವು ತೃಪ್ತಿ ಬಗ್ಗೆ ಹೇಳಿದ್ರಿ. ಮನುಷ್ಯ ಜೀವನದಲ್ಲಿ ತೃಪ್ತಿಯಿಂದ ಇರ್ಬೇಕಾದ್ರೆ ಏನ್ ಮಾಡ್ಬೇಕು ಸರ್?
ಇದ್ದದ್ರಲ್ಲೇ ಸಂತಸ ಪಡೆಯುವಂತಹ ಒಂದು ಗುಣವನ್ನು ಇಟ್ಕೊಂಡಿರ್ಬೇಕು. ಅದನ್ನ ನಿಮ್ಮ ಆದಾಯವನ್ನ ಇನ್ನೊಬ್ಬರ ಜೊತೆ ಹೋಲಿಸಬಾರ್ದು. ನಾವು ಯಾವಾಗ್ಲೂ ಹೋಲಿಸುವುದು ನಮ್ಮಿಂದ ಜಾಸ್ತಿ ಆದಾಯ ಇದ್ದವರ ಜೊತೆ. ಸ್ವಲ್ಪ ತಿರುಗಿ ಹಿಂದೆ ನೋಡಿ, ನಿಮ್ಮಿಂದ ಕಮ್ಮಿ ಇದ್ದವ್ರಿಗೆ ಯಾಕೆ ಹೋಲಿಸಲ್ಲ ನೀವು? ಅವ್ರಿಗಿಂತ ನೀವು ಉತ್ತಮರಲ್ವಾ? ಅದರಿಂದ ಇದ್ದದ್ರಲ್ಲೇ ಸಂತಸ ಪಡೆಯುವಂತ ಪ್ರಯತ್ನ ಮಾಡಿ. ದೊಡ್ಡ ಹುದ್ದೆಗೆ ಹೋಗಕ್ಕೆ, ಜಾಸ್ತಿ ಆದಾಯ ಮಾಡಕ್ಕೆ ಪ್ರಯತ್ನ ಮಾಡ್ಬೇಕು.
ತಪ್ಪಿಲ್ಲ,
ತಪ್ಪಲ್ಲ, ಅಲ್ಲ, ಕರ್ತವ್ಯ ಆಕಾಂಕ್ಷೆ ಅನ್ನೋದು. ಆದ್ರೆ ತಪ್ಪು ಆಕಾಂಕ್ಷೆ ಇಟ್ಕೊಳ್ಬಾರ್ದು. ಅವನು ಇಷ್ಟು ಮಾಡಿದ ನಾನು ಮಾಡ್ಬೇಕು ಅನ್ನೋದು. ಅದು ಒಂದ್ ದಿವಸ ನಿಮ್ಮನ್ನ ಸರಿದಾರಿಗೆ ಕರ್ಕೊಂಡು ಹೋಗ್ತೀವಿ ಅಂದ್ರೆ ಜೈಲಿಗೆ ಕರ್ಕೊಂಡು ಹೋಗ್ತೀವಿ.
ಈಗ ಸರ್, ನನ್ನ ಕೊನೆ ಪ್ರಶ್ನೆ. ಆಕ್ಚುಲಿ ನಾನು ಕಲ್ಯಾಣ ಕರ್ನಾಟಕ ಭಾಗದವನಾಗಿ ಮಾತೆತ್ತಿದ್ರೆ ಮೇಲ್ನವ್ರು ಹೇಳ್ತಾರೆ ಕಲ್ಯಾಣ ಕರ್ನಾಟಕ ಭಾಗ ಹಿಂದುಳಿದಿದೆ, ಹಿಂದುಳಿದಿದೆ ಅಂತ ಹೇಳ್ತಾರೆ. ಹಿಂದುಳಿಯೋದಕ್ಕೆ ಕಾರಣನೂ ಕೂಡ ನಾವು ನಿಮ್ ಕಡೆ ಬಟ್ ಮಾಡಿ ತೋರಿಸ್ತೀವಿ ರಾಜಕಾರಣಿಗಳಂತ.
ಖಂಡಿತ.
ಆದ್ರೆ ಇವರು ಪ್ರತಿ ಸಾರಿ ಈ ಭಾಗಕ್ಕೆ ಬಂದಾಗ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ತುಟಿಗೆ ತುಪ್ಪ ಹಚ್ತಿರ್ತಕ್ಕಂಥ ಕೆಲಸ ಮಾಡ್ತಾರೆ, ಜನರನ್ನ ತಪ್ಪು ದಾರಿಗೆ ಇಡ್ತಿರ್ತಕ್ಕಂಥ ಕೆಲಸ ಮಾಡ್ತಾರೆ. ಪ್ರತಿಯೊಬ್ಬ ರಾಜಕೀಯ ನಾಯಕರು, ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್, ಪ್ರತಿಯೊಬ್ಬ ನಾಯಕನ ಜವಾಬ್ದಾರಿಯನ್ನ ಮರೆತು ಈ ಭಾಗದ ಅಭಿವೃದ್ಧಿಯನ್ನ ಮರಿತಾ ಇದ್ದಾರೆ ಅಂತ ಅನಿಸುತ್ತೆ ಸರ್.
ನೀವು ಹೇಳಿದ ಮಾತು 100ಕ್ಕೆ 100 ಸತ್ಯ. ಯಾಕಂದ್ರೆ ನನ್ನ ಗಣಿ ವರದಿಯಲ್ಲಿ 3 ಜನ ಮುಖ್ಯಮಂತ್ರಿಗಳ ಹೆಸರಿದೆ. ಕಾಂಗ್ರೆಸ್ನವರು, ಬಿಜೆಪಿ ಅವರು, ಜೆಡಿಎಸ್ ಅವರು ಎಲ್ಲರೂ ಒಂದೇ ರೀತಿಯ ಕೆಲಸ ಮಾಡಿದ್ರು. ಅಂದ್ರೆ ಅವರಿಗಾಗಿ ಮಾತ್ರ, ದೇಶಕ್ಕಾಗಿ, ಜನರಿಗಾಗಿ ಅಲ್ಲ. ಅದರಿಂದ ಒಂದು ರೀತಿಯ ಕ್ರಾಂತಿ ಆಗ್ಬೇಕು. ಅಂದ್ರೆ ರಕ್ತದ ಕ್ರಾಂತಿ ಅಲ್ಲ, ಮಾನಸಿಕ ಕ್ರಾಂತಿ ಆಗ್ಬೇಕು, ಹೌದು, ವಿಚಾರ ಕ್ರಾಂತಿಗಳಾಗ್ಬೇಕು.
ವಿಚಾರ ಕ್ರಾಂತಿಗಳಾಗಬೇಕು.
ಆವಾಗ ನಮ್ಮ ದೇಶ ಒಂದು ನಿಜವಾಗಲೂ ಒಂದು ಸ್ವಾತಂತ್ರ್ಯವಾದ ದೇಶ ಆಗ್ತದೆ. ಜನರಲ್ಲಿ ಶಾಂತಿ ಸೌಹಾರ್ದ ಇರ್ತದೆ, ಧರ್ಮಗಳು ಭಾಷೆಗಳ ಮೇಲೆ ವಿವಾದಗಳು ಇರಲ್ಲ. ಆ ಪ್ರಯತ್ನ ಆಗ್ಬೇಕಂದ್ರೆ ಆ ಪ್ರಯತ್ನ ಮಾಡ್ತಾ ಇದ್ದೇನೆ. 1834 ಶಾಲಾ ಕಾಲೇಜಿಗೆ ಮೊನ್ನೆವರೆಗೆ ಹೋಗಿದ್ದೇನೆ ನಾನು. ಮಕ್ಕಳ ಹತ್ರ ಇದೇ ವಿಚಾರವನ್ನು ಚರ್ಚೆ ಮಾಡ್ತಾ ಇರ್ತೇನೆ. ಎಷ್ಟು ಜನ ಬದಲಾಗ್ತಾರೆ ಅಂತ ಗೊತ್ತಿಲ್ಲ, ಆದ್ರೆ ಪ್ರಯತ್ನ ಮಾಡೋದು ನನ್ನ ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಪ್ರತಿಫಲಕ್ಕೆ
ಕರ್ತವ್ಯ ನಿಷ್ಠೆ ಅಂತ ನಾವು ಮಾಡ್ಲೇಬೇಕಲ್ಲ ಸರ್?
ಖಂಡಿತ.
ಓಕೆ ಸರ್, ಧನ್ಯವಾದಗಳು. ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡ್ರೆ ಸರ್, ತುಂಬಾ ಖುಷಿ ವಿಚಾರ. ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದ ಜನತೆ ನಿಮ್ಮ ಒಂದು ಈ ಇಂಟರ್ವ್ಯೂ ಸಂದರ್ಶನ ನೋಡಿ ಖುಷಿ ಪಡ್ತಾರೆ ಅಂತ ನಾನು ಭಾವಿಸ್ತೇನೆ. ನಿಮಗೆ ಧನ್ಯವಾದಗಳನ್ನು ಹೇಳ್ತೇನೆ. ವೀಕ್ಷಕರೇ, ನೋಡಿದ್ರಲ್ಲ, ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಮಾತುಗಳು, ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಮಾರ್ಮಿಕ ಮಾತುಗಳನ್ನ ನೇರವಾಗಿ ಎದೆಗೆ ತಟ್ಟುವಂತೆ ಲೋಕಾಯುಕ್ತ ನಿವೃತ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಸಂತೋಷ್ ಹೆಗಡೆಜಿ ಅವರು ಈ ಸಂದರ್ಭದಲ್ಲಿ ಮಾತನಾಡಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯವೇ ಸರಿ. ಅವರಿಗೆ ನಾನು ಕೇಳಿದೆ, ಸರ್ ಸಂದರ್ಶನ ಮಾಡ್ಲಾ ಅಂತ. ಕೇವಲ ಒಂದೇ ನಿಮಿಷದಲ್ಲಿ ಒಪ್ಕೊಂಡ್ರು. ಚಿಂತೆ ಮಾಡಬೇಡಿ, ಮಾಡಿ ಅಂತ ಹೇಳಿದ್ರು. ನಿಜವಾಗ್ಲೂ ಕೂಡ ಸಮಾಜಕ್ಕಾಗಿ, ದೇಶಕ್ಕಾಗಿ ಏನಾದ್ರೂ ಕೊಡುಗೆಯನ್ನ ಕೊಡ್ಬೇಕಂದ್ರೆ ಮನುಷ್ಯ ತನ್ನ ಸ್ವಾರ್ಥವನ್ನ ಬಿಡಬೇಕು, ಅತಿ ಆಶೆಯನ್ನ ಬಿಡಬೇಕು, ದುರಾಶೆಯನ್ನ ಬಿಡಬೇಕು. ಇರ್ತಕ್ಕಂಥದ್ರಲ್ಲೇ ನಾವು ಸಂತೃಪ್ತಿಯಾಗಿ ಜೀವನವನ್ನ ನಡೆಸಲಿಕ್ಕೆ ಸಾಧ್ಯ ಇದೆ. ಆದ್ರೆ ಅದನ್ನ ನಾವು ಮಾಡ್ತಾ ಇಲ್ಲ ಅನ್ನುವ ಬೇಜಾರದ ಸಂಗತಿಯನ್ನ ಈ ಸಂದರ್ಭದಲ್ಲಿ ಹೇಳಿದ್ರು. ಸಾಹೇಬರ ಒಂದು ಈ ಸಂಚಿಕೆ ಅಲ್ಪ ಪ್ರಮಾಣದಲ್ಲಾದ್ರೂ ನಮ್ಮ ಮೇಲೆ ಪರಿಣಾಮವನ್ನು ಬೀರಿ ನಮ್ಮ ಮನಸ್ಥಿತಿಗಳನ್ನ ಬದಲಾವಣೆಯ ದಾರಿಯತ್ತ ನಾವು ಸಾಗಿಸಿ ಯಶಸ್ವಿ ಜೀವನದತ್ತ ನಾವು ಸಾಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಒಂದು ಸಂಚಿಕೆ ನಿಮ್ಮೆಲ್ರಿಗೂ ಇಷ್ಟ ಆಗಬಹುದು ಅಂತ ಆಶಿಸ್ತೇನೆ. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನಮಸ್ಕಾರ.